ಪ್ರಧಾನಿ ನರೇಂದ್ರ ಮೋದಿ ಜಮ್ಮು ಮತ್ತು ಕಾಶ್ಮೀರದ ಝೆಡ್ ವರ್ತ್ ಸುರಂಗ ಮಾರ್ಗವನ್ನ ಲೋಕಾರ್ಪಣೆ ಮಾಡಿದರು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ತುಂಬಾ ಚಳಿ, ಹಾಗೆ ಎಲ್ಲೆಡೆ ಹಿಮಗಳು ಘನೀಕರಿಸಿದ ಕಾರಣ ಮೋದಿ ಚಳಿಯಿಂದ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ತಕ್ಕ ಹಾಗೆ ಒಂದು ಉಡುಪನ್ನ ಹಾಕೊಂಡಿದ್ರು. ಓವರ್ ಕೋಟ್ ಧರಿಸಿದ್ರು. Hoody ರೀತಿಯ ಈ ಓವರ್ ಕೋಟ್ ಮೂಲಕ ತಲೆ ಕೂಡ ಕವರ್ ಮಾಡಿಕೊಂಡಿದ್ರು. ಆದರೆ ಈ ಮೋದಿಯ ವೇಷಭೂಷಣವನ್ನ Kerala Congress ಟೀಕೆ ಮಾಡಿದೆ. ಇದು ಜೈಲಿನಲ್ಲಿರೋ ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ ವೇಷಭೂಷಣದಂತಿದೆ ಅಂತ ಟೀಕೆ ಮಾಡಿತ್ತು. ಇದ್ರ ಬಗ್ಗೆ ಟ್ವೀಟ್ ಮಾಡಿದ ಕಾಂಗ್ರೆಸ್ ಮೋದಿ ಹಾಗೂ ಲಾರೆನ್ಸ್ ಬಿಷ್ಣೋಯ್ ಚಿತ್ರ ಪೋಸ್ಟ್ ಮಾಡಿ ಕೃಪೆ ಲಾರೆನ್ಸ್ ಬಿಷ್ಣೋಯ್ ಅಂತ ಉಲ್ಲೇಖ ಮಾಡಿತ್ತು. ಈ ಪೋಸ್ಟ್ ವಿವಾದಕ್ಕೆ ಕಾರಣ ಆಗಿದೆ. ಭಾರತದ ಪ್ರಧಾನಿಯನ್ನ ಗ್ಯಾಂಗ್ಸ್ಟರ್ಗೆ ಹೋಲಿಕೆ ಮಾಡಿರುವುದು ಹಾಗೂ ವೇಷಭೂಷಣದ ಬಗ್ಗೆ ಟೀಕೆ ಮಾಡಿರುವುದು ವಿರೋಧಕ್ಕೆ ಕಾರಣ ಆಗಿದೆ. ಇದರ ಬೆನ್ನಲ್ಲೇ ಹಲವರು ಕಾಂಗ್ರೆಸ್ ನಡೆಯನ್ನ ಟೀಕೆ ಮಾಡಿದ್ದು ಮಾತ್ರ ಅಲ್ಲ, ಕಾಂಗ್ರೆಸ್ ನಾಯಕರನ್ನ ಹಿಗ್ಗಾಮುಗ್ಗಾ ಟ್ರೋಲ್ ಮಾಡ್ತಿದ್ದಾರೆ. ಕಾಂಗ್ರೆಸ್ ಮಾಡಿರುವ ಈ ಟ್ವೀಟ್ ಅತ್ಯಂತ ಕೀಳು ಮಟ್ಟದ್ದಾಗಿದೆ ಅಂತ ಅನೇಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಶ್ವವೇ ಗೌರವಿಸುವ, ಆದರದಿಂದ ಕಾಣುವ ನಾಯಕನನ್ನ ವೇಷಭೂಷಣದಿಂದ ಅವಮಾನ ಮಾಡೋದು ಸರಿಯಲ್ಲ ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಹಾಗೆ ಹಲವು ಬಿಜೆಪಿಯ ಬೆಂಬಲಿಗರು ಇದೇ ರೀತಿ ಕಾಂಗ್ರೆಸ್ ನಾಯಕರ ಚಿತ್ರವನ್ನ ಹೋಲಿಕೆ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಜೊತೆಗೆ ಇದ್ರ ಬಗ್ಗೆ ಏನೂ ಉಲ್ಲೇಖ ಮಾಡೋದಿಲ್ಲ, ವಿವಾದವಾಗುತ್ತೆ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿದ ಹಾಗೆ ಕಾಂಗ್ರೆಸ್ನ ಹಲವು ನಾಯಕರನ್ನ ಇದೇ ರೀತಿ ಬೇರೆ ಬೇರೆ ವ್ಯಕ್ತಿಗಳಿಗೆ ಹೋಲಿಕೆ ಮಾಡಿ ಚಿತ್ರಗಳನ್ನ ಪೋಸ್ಟ್ ಮಾಡ್ತಾ ಇದ್ದಾರೆ. Kerala Congress ಮಾಡಿರುವ ಟ್ವೀಟ್ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ ಕಳೆದ 10 ವರ್ಷಗಳಲ್ಲಿ ಪ್ರಧಾನಿ ಮೋದಿಯ ಡ್ರೆಸ್, ಕುರ್ತಾ, ಗಡ್ಡದ ಶೈಲಿ, ಕೂದಲು ಶೈಲಿಯನ್ನೇ ಟೀಕೆ ಮಾಡ್ತಾ ಇದೆ. ಮತ್ಯಾವುದೇ ವಿಚಾರ ಟೀಕೆ ಮಾಡೋದಕ್ಕೆ ಕಾಂಗ್ರೆಸ್ಗೆ ಸಿಗ್ತಾ ಇಲ್ಲ. ಆಡಳಿತದ ವಿಚಾರದಲ್ಲಿ, ಮೋದಿ ನಿರ್ಧಾರದಲ್ಲಿ, ಸರ್ಕಾರದ ನೀತಿಗಳು, ಯೋಜನೆಗಳ ಬಗ್ಗೆ ಟೀಕೆ ಮಾಡೋದಕ್ಕೆ ಏನೂ ಇಲ್ಲ. ಸ್ವಚ್ಛ ಹಾಗೂ ಪಾರದರ್ಶಕ ಆಡಳಿತ ನೀಡಿರೋ ಮೋದಿಯನ್ನ ಈ ರೀತಿ ಕಾಂಗ್ರೆಸ್ ಟೀಕೆ ಮಾಡ್ತಾ ಇದೆ ಅಂತ ಬಿಜೆಪಿಯ ಬೆಂಬಲಿಗರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ ಬೆಂಬಲಿಗರು ಕೂಡ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವನ್ ಶರ್ಮಾ ಬಹಿರಂಗವಾಗಿ ರಾಹುಲ್ ಗಾಂಧಿಯನ್ನ ಇರಾನ್ ಪದಚ್ಯುತ ಅಧ್ಯಕ್ಷ ಸದ್ದಾಂ ಹುಸೇನ್ಗೆ ಹೋಲಿಕೆ ಮಾಡಿದ್ರು. ಅಂದು ಬಿಜೆಪಿ ಬೆಂಬಲಿಗರು ಶರ್ಮಾರನ್ನ ಹೊಗಳಿದ್ರು. ಈಗ ಮೋದಿಯನ್ನ ಹೋಲಿಕೆ ಮಾಡಿದಾಗ ಸರಿ ತಪ್ಪು ನೆನಪಾಯ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧಗಳ ಟ್ವೀಟ್ ವೈರಲ್ ಆಗ್ತಾ ಇದೆ. ಜಮ್ಮು ಕಾಶ್ಮೀರದ ಸೋನ್ಮಾರ್ಗ್ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವ ಸುರಂಗ ಮಾರ್ಗ ಉದ್ಘಾಟನೆಯನ್ನ ಮೋದಿಯವರು ಮಾಡಿದ್ದಾರೆ. ಇದು 6.5 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ಶ್ರೀನಗರ ಲೇಹ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಾಣವಾಗಿದೆ. ಬರೋಬ್ಬರಿ 2400 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸುರಂಗ ಮಾರ್ಗ ನಿರ್ಮಾಣವಾಗಿದೆ. 2015ರಲ್ಲಿ ಈ ಕಾಮಗಾರಿ ಆರಂಭಗೊಂಡಿತ್ತು, ಈಗ ಕಂಪ್ಲೀಟ್ ಆಗಿದೆ.